ಬರಲಿ ಇವತ್ತು ನನ್ನ ಮಗ, ಹೇಳಲಿಲ್ಲ ಅಂತ ಕೇಳ್ಕೊಳ್ಳಿ. ಅವ್ವ ಮಗಳು ಏನು ಅನ್ಕೊಂಬಿಟ್ಟವ್ರೆ. ಈ ಊರ್ನಾಗೆ ಮೂವತ್ತ್ನಾಲ್ಕು ವರ್ಷದಿಂದ ಬದುಕಿವ್ನಿ. ಮದುವೆ ಆಗಿ ಗಂಡನ ಮನೆಗೆ ಬಂದು ಇಷ್ಟು ದಿವಸಕ್ಕೂ ಒಬ್ರ ಹತ್ರ ಒಂದು ಮಾತು ಅನ್ಸ್ಕೊಂಡಿರ್ಲಿಲ್ಲ. ಇವಳು ಯಾವಳ ಬಂದು ನನ್ನ ಮರ್ಯಾದೆಯ ಇಡೀ ಬೀದಿನಾಗ ಹರಾಜು ಹಾಕೋಯ್ತಾಳೆ. ಹಾಂ, ಏನು ಅನ್ಕೊಬಿಟ್ಟವಳೆ. ಈ ಬೀದಿಯವ್ರೇನು ಅಷ್ಟು ಕಾಣ್ದಿರೋ ಕೂತಾರ, ನಾವೆಂಥವ್ರು ಅಂತ ನೋಡಿಲ್ವೇ? ಆದ್ರೂ ಅಲ್ಲಿಂದ ಇಲ್ಲಿಗೆ ಬಂದು ನಮ್ಮ ಮರ್ಯಾದೆಯ ಈಚೆಗೆ ಹಾಕ್ತಾಳಲ್ಲ. ಹಾಂ, ಬರಲಿ ನನ್ನ ಮಗ, ನಾವು ಹೋಗಿ ಅವ್ರ ಮನೆ ಮುಂದೆ ನಿಂತ್ಕೊಂಡ್ರೆ ಗೊತ್ತಾಯ್ತದೆ ಜಮೀನ್ದಾರರು ಮರ್ಯಾದೆ ಜಾಲ ಆಡ್ಕೊಂಡು ಹೋಗ್ಬೇಕು. ಹಂಗೆ ಮಾಡ್ಬಿಟ್ಟು ಬರ್ತೀವಿ. ಇದಕ್ಕಮ್ಮ ಹಿಂಗೆ ಬಾಕ್ಲಲ್ಲೇ ನಿಂತಿದ್ದಿ? ಇನ್ನೇನಪ್ಪ ಮಾಡೋಣ, ನಿನ್ನೆ ಕಾಯ್ಕೊಂಡು ನಿಂತಿದ್ದೆ ಕಣೋ. ನನ್ನನ್ನು ಕಾಯ್ತಿದ್ದ? ಯಾಕೆ ಏನಾಯ್ತು, ಹುಷಾರಿಲ್ವಾ? ಯಾಕೆ ಹೀಗಿದೆಯಲ್ಲ? ನನ್ನ ಹುಷಾರು ಯಾಕೋ ಕೇಳಿ, ನಮ್ಮ ಹುಷಾರು ಯಾರು ಬೇಕಾಗದೆ? ನಿಮ್ಮ ಅತ್ತೆ ಅವಳಲ್ಲ, ನಿಮ್ಮ ಅತ್ತೆ. ಹೋಗಿ ಕೇಳಪ್ಪ, ನನ್ನೇನು ಕೇಳಿ ಒಳಗೋಳ್ ನೆಂಟ್ರು. ಯಾಕಮ್ಮ ಏನಾಯ್ತು? ಇನ್ನೇನೋ ಹೇಳೋಣ, ಬೀದಿಲಿ ಯಾರು ಸಿಕ್ ನಿನ್ಗೇನು ಅನ್ಲಿಲ್ವೇನೋ? ನಿಮ್ಮ ಅತ್ತೆ ಅವಳಲ್ಲೋ, ನಿಮ್ಮತ್ತೆ ನನ್ನನ್ನು ಯಾರೇನಂತಾರಮ್ಮ? ಸರಿಯಾಗಿ ಏನಾರ ಇದ್ರೆ ಹೇಳು. ಏನು ಹೇಳೋದು ಮುರಳಿ, ನಿಮ್ಮ ಅತ್ತೆ ಕಣೋ, ಅದೇ ಅವಳವಳಲ್ಲ ಅವ್ರವ್ವ ಬಂದ್ಬಿಟ್ಟು ಮನೆಯೊಳಕ್ಕೆ ಎಂತೆಂಥ ಮಾತಂದ್ಲು ಗೊತ್ತೇಲ್ಲ. ನಮ್ಮನ್ನ ಆದ ಬೀದಿ ಹಂಗೆ ಅನ್ನೋದು ಹರಾಜು ಹಾಕ್ಬಿಟ್ಟು ಕಣೋ ಮರ್ಯಾದಿನ. ಬೀದಿಯವರೆಲ್ಲ ನಿಂತ್ಕೊಂಡು ನೋಡ್ತಿರೋ ಹಂಗೆ ಕಿರ್ಚಾಡ ಅರ್ಚಾಡಿ. ಏನು ನಾವು ಅವಳ ಮಗಳಿಗೆ, ಏನು ಅವ್ರ ಮಗಳಿಗೆ ಏನು ನಮ್ಮ ಅತ್ತೆ ಬಂದಿದ್ದೆ, ಯಾಕೆ ಏನಾಯಿತು? ಇನ್ನೇನಪ್ಪ, ಇವಳೇ ಹೋಗಿ ಹೇಳ್ಕೊಂಡವಳೆ, ನಾನು ನಿನ್ನ ಇವಳಿಗೆ ಹಿಂಸೆ ಕೊಡ್ತೀವಂತೆ, ಚಂದಾಗಿ ನೋಡ್ಕೊಳಕ್ಕಿಲ್ವಂತೆ ಅಂತ ಅವ್ರ ಅಪ್ಪನ ಮನೆಗೆ ದೂರ ತಕೊಂಡು ಹೋಗ್ಕೊಳ್ಕಣು. ಅದಕ್ಕೆ ಅವರು ಸೀರೆ ಸಿಕ್ಕಿಸ್ಕೊಂಡು ಊರು ಬಜಾರಿ ಹಂಗೆ ಬಂದು ಇಲ್ಲಿ ಬಾಯಿಗೆ ಬಂದಂಗೆ ಅಂದಬಾರ್ದು ಅಂದು ಓದ್ಲು ಕಣು. ನಾನು ಇಷ್ಟು ವರ್ಷದಾಗ ಈ ಊರಾಗ ಯಾರ ಹತ್ರನೂ ಮಾತು ಕೇಳಿರ್ಲಿಲ್ಲ, ನಿಮ್ಮ ಅತ್ತೆ ಹತ್ರ ಎಂತೆಂಥ ಮಾತು ಕೇಳಬೇಕಾಯ್ತು ಗೊತ್ತೇ ಇಲ್ಲ. ನಾನು ಹಂಗೂ ನನ್ನ ಮಗ ಬತ್ತೇನೆ ಇರು ಅಂತೆ. ಅಷ್ಟೊತ್ತಿಗೆ ಅವಳವಳಲ್ಲ ಅವ್ರು ಅವನು ಕಳಿಸ್ಬಿಟ್ಲು. ನಮ್ಮ ಮರ್ಯಾದೆ ಹರಾಜ ಕೂದ್ಲು ಕಣೋ ನಿಮ್ಮ ಅತ್ತೆ ಬಂದು. ಏನು ಅಯ್ಯಮ್ಮ ಇಲ್ಲಿ ಗಂಟೆ ಬಂದು ಇಷ್ಟೆಲ್ಲ ಮಾಡ್ಬಿಟ್ಟೋದ್ಲೆ, ಜೊತೆಗೆ ಯಾರು ಬಂದಿರ್ಲಿಲ್ವೇ? ಇಲ್ಲ ಕಣಪ್ಪ. ಏನಾಯ್ತೆ ಅಂದರೆ ನಾನು ಇವಳು ಮಾರ್ಕೆಟ್ಗೆ ಹೋಗಿದ್ದೆ, ಅಲ್ಲಿ ಮಾಯಂಗ್ನಿ ಒಟ್ಟು ನೋವು ಅಂತೇಳಿ ನೀನು ನಡು ಕಣಪ್ಪ, ಆಮೇಲೆ ನೀನು ಅದಕ್ಕೂ ಬೇಜಾರು ಮಾಡ್ಕೋತಿ. ಒಟ್ಟು ನೋವು ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂದ್ಲು. ನಾನು ಇತ್ತಾಗ ಮನೆಗೆ ಬಂದೆ. ಆಮೇಲೆ ಅವಳು ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ಅಂತ ಹೋಗ್ಬಿಟ್ಟು ಬಂದೋಳು. ಹಿಂದೆಲೆಯ ಅವ್ರ ಅವನಿಗೆ ಸುಮ್ಮಿ ಕೊಟ್ಬಿಟ್ಟು ಬಂದ್ಬಿಟ್ಟೋಳೆ. ಅವ್ರ ಅವ್ವ ಬಂದೋಳೆ ಊರು ಬಜಾರಿ ಹಂಗೆ ಪಡ್ಕೊಂಡ್ಲು. ಇವಳು ನಂಗೇನೂ ಗೊತ್ತಿಲ್ಲ ಅಂತ ಹೇಳ್ಕೊಂಡ್ಲಾ. ನೋಡು ಹೆಂಗವ್ರೆ, ಅಷ್ಟೆಲ್ಲ ಮಾಡಿದವಳು ಮನೆಗೆ ಸೇರಿಸಿ ಇವತ್ತು ಇಷ್ಟೆಲ್ಲ ಅನುಭವಿಸ್ಬೇಕಾಗಿತ್ತೇನೋ. ಅದಕ್ಕೆ ಹೇಳ್ದೆ ಅವತ್ತೆಯ ಇವಳು ಸವಾಸ ಬೇಡ ಅಂತ ಕೇಳ್ದ ನೀನು. ಹೌ ಮಗ ಮಾಳಿಕೆ ಸುಮ್ಮನೆ ಇಷ್ಟಕ್ಕೆ ಬಂದವರಾ? ನಾನು ನೋಡೇ ಬರ್ತೀನಿ, ಅವ್ರ ಜಮೀನ್ದಾರ್ ಕೇಳಿ ಬರ್ತದೆ, ನಾನೇನು ಅಂತ ತೋರಿಸೇ ಬರ್ತೀನಿ. ಲೋ ಲೋ ಎಲ್ಲಿಗ್ಲಾ? ಇನ್ನೆಲ್ಲಿಗೆ ಅವ್ರ ಜಮೀನ್ದಾರ ಮರ್ಯಾದೆನ ಬೀದಿಗೆ ಹಾಕ್ಬಿಟ್ಟು ಬರೋಕ್ಕೆ. ನನ್ನ ಮನೆಗೆ ಬಂದು ನನ್ನ ಮರ್ಯಾದೆ ಹಾಳು ಮಾಡಿದವ್ರನ್ನ ಸುಮ್ಮನೆ ಬಿಟ್ಟೇನೆ. ಅಯ್ಯೋ ಮುರಳಿ ಬೇಡ ಕಣಪ್ಪ, ಸುಮ್ಕಿರೋ, ನೀನು ಒಬ್ಬನೇ ಹೋಗ್ಬೇಡ ಈ ಕತ್ಲಲ್ಲಿ, ಸುಮ್ಕಿರೋ. ನೀನು ನಾಳೆಗೆ ಅವನು ಯಾರು ಸತೀಶ, ಅವನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗಿ ಅಲ್ಲಿ ಮಾತಾಡೋಣ. ನೀನು ಇವಾಗ ಇಷ್ಟೊತ್ತಿಗೆ ಹೋಗ್ಬೇಡ, ಸುಮ್ಕಿರಪ್ಪ.
Shashi, ನಾನು ಬರೋದು ಸಿ ತಡ ಆಯ್ತದೆ. ಆ, ನೀನು ಮಗ ಹುಷಾರು, ಮನೆ ಕಡೆ ಹುಷಾರು. ನಾನು ಈಗ ಫಸ್ಟು ಮುರಳಿ ಮಂತಕ್ಕೆ ಹೋಗ್ಬಿಟ್ಟು ಅಲ್ಲದೇನು ಕತೆ ಪುರಾಣ ನೋಡ್ಬಿಟ್ಟು ಆಮ್ಯಾಕೆ ಬಂದು ಇನ್ನೇನು ಕೆಲಸ ಅದೋ ವಿಚಾರಿಸ್ಕೊಂಡು ಬರ್ತೀನಿ. ಒಟ್ಟ ಮಧ್ಯಾಹ್ನ ಊಟಕ್ಕೆ ಬಂದರೆ ಬಂದೇನು, ಇಲ್ಲ ಇಲ್ಲ ನೀನು ಮಗ ಮಾಡಿರಿ. ಹಾಂ, ಆಯಿತಾ? ಈಗ ಸೀದಾ ಮುರಳಿ ಮನೆಗೆ ಹೋಗ್ತೀರಿ? ಹ್ಞೂ, ಮತ್ತೆ ನಿನ್ನೆ ಬಂದು ಅವಳು ಗೋಳಾಡಿದ ಕಾಣ, ಹೋಗೋದೇನು ಮಾತಾಡ್ಕೊ ಬರ್ತೀನಿ. ಇನ್ನು ಅದು ಅಲ್ಲದೆ ತಡ ಹೋದರೆ ಅವನ ಅತ್ತಾಗಿತ್ತ ಹೋದ್ರೆ ಸಿಗಕ್ಕಿಲ್ಲ. ಸುಮ್ಕೆ ಎಳ್ಕೊಂಡು ಹೋಗೋದು ಚೆನ್ನಾಗಿರಕ್ಕಿಲ್ಲ. ಮಾವಿನ ಕೈಗೆ ಬಿದ್ದರೆ ನನ್ನೇ ಬೈತಾರೆ. ಆ, ಸರಿ, ನಾನು ಹೋಗಿದ್ದು ಬರ್ತೀನಿ. ಅಲ್ಲ, ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಮತ್ತೆ ಮಾವಯ್ಯನ ಒಂದು ಮಾತೇಳಿ ಮಾವಯ್ಯನೂ ಕರ್ಕೊಂಡು ಹೋಗಿದ್ರಾಗೋದು. ಯಾಕೆಂದ್ರೆ ಅವ್ರ ಮಗಳು ಇಸಿದಲ್ಲಿ ನಾವು ಎಷ್ಟು ಅಂತ ತಲೆ ಹಾಕಕ್ಕಾಗ್ತದೆ ಹೇಳಿ? ನಾಳೆ ದಿವಸ ಹೆಚ್ಚು ಕಡಿಮೆ ಅಂದರೆ ನಮ್ಗೆ ಹೇಳ್ದೆ ಇಲ್ಲ ಅಂತ ಆಗ್ಬಿಟ್ರೆ. ಮೊದಲೇ ಕಿಶೋರ ಸರಿ ಇಲ್ಲ, ನಿಮಗೆ ಗೊತ್ತಲ್ವೇ? ನಿಮ್ಮ ಅತ್ತೆ ಬಾಯಿ ಸರಿ ಇಲ್ಲ. ಅದಕ್ಕೆ ಒಂದು ಮಾತು ಮಾವಯ್ಯಂಗಾರ ಮುಟ್ಟಿಸ್ಬಿಟ್ಟು, ಮಾವಯ್ಯ ಬರ್ತೀನಿ ಅಂದರೆ ಜೊತೆ ಕರ್ಕೊಂಡು ಹೋಗ್ಬಿಟ್ಟು ಮಾತಾಡ್ಕೊ ಬರ್ರಿ. ಅದು ಅಲ್ಲದೆ ನೀವು ಒಬ್ಬರೇ ಹೋಗೋದು ಅಷ್ಟು ಚೆಂದಾಗಿರಕ್ಕಿಲ್ಲ. ಇದೇ ಸಸಿ ಹಿಂಗೆ ಮಾತಾಡಿ, ನಾನು ನಿನ್ನ ಬೇರೆಯವ್ರ ಮನೆಗೆ ಹೋಗ್ತಾ ಇದ್ದೀನಿ. ಮುರಳಿ ತಾನೇ, ಅವ್ನು ಯಾರು ಬೇರೆ ಕ್ರಿಕೆಟನ್ನೇ? ಅದು ಅಲ್ಲದೆ ಅಲ್ಲಿ ಇನ್ನೇನಾದತ್ತು? ಇದುವರೆಗೂ ಮದುವೆದಾಗಿಂದ ಮಾತಾಡಿರೋ ನಾನೇಯ, ಇವತ್ತು ಮಾತಾಡೋರ್ಗೆ ಏನದೆ? ಮಾವ ಏನು ಕರೆಯೋಕೆ ಹೋದ್ರೆ ಸುಮ್ಕೆ ಆ ವಯ್ಯ ಕಿರ್ಚಾಡ್ಕೊಂಡು ವಯಸ್ಸಾಗದೆ ಯಾಕೆ ಬೇಕು? ಅದು ಅಲ್ಲದೆ ಆ ಮಾವಯ್ಯ ಬಂದಾರ ಬರ್ತಾನ ಅವ್ರ ಮನೆಗೆ. ಆ, ನೋಡೋಣ, ಈಗ ಹೋಗಿ ನಾನು ಮಾತಾಡ್ತೀನಿ, ಆಮೇಲೆ ಏನಾಯ್ತದೆ ತೀರ್ಮಾನ ತಕೊಂಡ್ರಾಯ್ತು. ಅದು ಅಲ್ಲದೆಯಾ ಏನು ಈಗ ಏನೇ ಮಾಡಿ ಎಲ್ಲಿಗೆ ಹೋಗಿ ನಿಂತ್ಕೊಂಡ್ರು ನನ್ನ ಹೆಸರೇ ಬರೋದು, ನೀನು ಮಾಡಿದ್ದು ನೀನು ಮಾಡಿದ್ದು ಅಂತ ಅತ್ತೆ ಹೇಳೋದಲ್ಲ ಅವತ್ತೆಯ. ಅದಕ್ಕೆ ಈಗಿನೇನು ಮಾಡೋದು? ಅವಳು ಮಾವನ ಮಗಳು ಅನ್ನೋಕ್ಕಿಂತ ನಾನು ತಂಗಿ ಅನ್ಕೊಂಡೇವ್ನಿ. ತಂಗಿ ಜೀವನ ಹಾಳಾಗಿದ್ರೆ ನಾವು ಸುಮ್ಮನೆ ಇರೋಕ್ಕಾಗ್ತದೆ? ಹೋಗಿ ಮಾತುಕತೆ ಆಡೋದೇನು ನೋಡ್ಕೊ ಬರ್ತೀನಿ. ಅಲ್ಲ, ಆದ್ರೂ ಒಬ್ಬರು ದೊಡ್ಡವರು ಅಂತಿರ್ಬೇಕಾಗಿತ್ತು. ಆ, ನೀವು ಇನ್ನೊಂದು ಕೆಲಸ ಮಾಡಿ, ಪುರ್ಸೊತ್ತಾಗಿದ್ರೆ ನಮ್ಮ ಅಪ್ಪರ ಮಂತಕ್ಕೆ ಹೋಗ್ಬಿಟ್ಟು, ನಮ್ಮಪ್ಪ ಬಿಡುವಾಗಿದ್ರೆ ನಮ್ಮ ಅಪ್ಪನ ಕರ್ಕೊಂಡು ಹೋಗ್ರಿ. ವಾ, ಸರಿ ಹೋಯ್ತು. ಈ ಸಣ್ಣ ಪುಟ್ಟದಕ್ಕೆಲ್ಲ ನಿಮ್ಮ ಅಪ್ಪನ ಗಂಟ ಹೋಗಿ ಅಲ್ಲಿಂದ ಕರ್ಕೊಂಡು ನೋಡ್ರಿ, ಹಿಂಗಾಗದೆ ಹಿಂಗೆ ಹೋಗೋದೆ ಅಂತ ಎಲ್ಲರಿಗೂ ಸಾರ್ಕೊಬರನಿ. ಅಲ್ಲ, ಎಲ್ಲರಿಗೂ ಅಲ್ಲ, ನಮ್ಮ ಅಪ್ಪಾಜಿಗೆ ಹೇಳಿದ್ರೆ ಓಸಿ ದೊಡ್ಡವರು ಅಂತಿತ್ತು. ಬೇಡ ಬೇಡ, ಹಂಗೇನಾರು ನಾನು ನಿಮ್ಮ ಅಪ್ಪಾಜಿನೆಲ್ಲ ಕರ್ಕೊಂಡು ಹೋದೆ ಅಂದರೆ, ಓ ನ್ಯಾಯ ಪಂಚಾಯತಿ ಮಾಡ್ಸೋಕ್ಕೆ ಕರ್ಕೊ ಬಂದಿದ್ದೀರೇ, ನಿಮ್ಗೆ ಹೆಂಗೆ ಗೊತ್ತಾಯ್ತು ಈಸಿ ಅಂತೇಳಿ ಆಮೇಲೆ ಅವಳಿಗೆ ಬರ್ತದೆ ತಿರ್ಗಾ. ಆ, ಬೇಡ, ಸುಮ್ಕಿರು, ಆಮೇಲೆ ನೋಡೋಣ. ಏನಂತ ದೊಡ್ಡ ದೊಡ್ಡೋಗಿರೋದು ಅಂಥದ್ದಾದಾಗಲೇ ಒಬ್ಬನೇ ನಿಭಾಯಿಸಿವನಂತೆ, ಇನ್ನೀಗ ಯಾಕೆ ಎದುರ್ಕತಿ? ಸರಿ ಸರಿ, ಅಲ್ಲೇನಾರು ಆದರೆ ನಾನು ನಿಂಗೆ ಫೋನ್ ಮಾಡಿ ಹೇಳೇನು. ಆ ಮಗ ಎಲ್ಲ ಅವಳೆ ಒಂದು ಗಂಟೆ ಆಯಿತು ತಟ್ಟೆಗೆ ರೊಟ್ಟಿ ಹಾಕಿ ಕುಂಡಿಸಿ, ಇನ್ನೂ ತಿಂತಲೇ ಅವಳೆ. ಈಗ ಕರಿಬೇಡ್ರಿ, ಅಷ್ಟಕ್ಕೆ ಎದ್ದು ಓಡ್ ಬಂದ್ಬಿಡ್ತಾಳೆ, ಸುಮ್ಕಿರಿ. ಸರಿ ಸರಿ, ನಾನು ಬರ್ತೀನಿ. ಮಗ ಹೊಡಿಯೋಕೆ ಬೇಡ, ಜಪಾನ. ನೀವು ಆ ಇಸಿದಲ್ಲಿ ಜಪಾನ, ನೀವು ಆಮೇಲೆ ಕವತ್ ಮಾಡ್ದಂಗೆ ಮಾಡಿರಿ. ಯವ್ವ, ನಿನ್ನ ಹತ್ರ ಇಲ್ಲ ಇಲ್ಲ, ಬರ್ತೀನಿ. <laughs> ಅಂತುವೇ ಸರಿಯಾಗಿ ಭಯ ಬಂದದೆ. ಏ ಪುಟ್ಟಿ, ಆಯ್ತೇನ ತಿಂಡಿ? ಹಾಂ, ಅಲ್ಲ, ಇವರು ಎಲ್ಲ ಜವಾಬ್ದಾರಿವೇ ಇವರೇ ತಕೊಂಡು ಹಿಂಗಾಯ್ತದಲ್ಲ. ನಾಳೆ ದಿವಸ ಅತ್ತಮ್ಮನ ಬಾಯಿ ಸರಿ ಇಲ್ಲ, ಅವರಿಬ್ರ ಮಧ್ಯೆ ಏನಾರು ಹೆಚ್ಚು ಕಡಿಮೆ ಆಗಿದ್ರೆ ಈಗಿನ ಕಾಲದ ಹುಡುಗರು ಯಾವಾಗ ಹೆಂಗೆ ಮನ್ಸಿಟ್ಕತ್ತಾರೋ. ಏನಾರ ಆಮೇಲೆ ಸುಮ್ಕೆ ನಮ್ಮ ಮೇಲೆ ಬಂದರೆ ಒಂದು ಮಾತು ಅತ್ತೆ ಅಮ್ಮಂಗೂ ಮಾವಿಗೂ ನಾನೇ ಹೇಳ್ಬಿಡ್ಲೆ. ಇವರು ಗೊತ್ತಾಗ್ದಂಗೆ ಹೇಳಿದ್ರೆ ಇನ್ನು ಅದಕ್ಕೂ ಏನಾರು ಅಂತಾರೋ ಏನೋ. ಏನು ಮಾಡೋಣ? ಅತ್ತಮ್ಮಂಗೆ ಹೇಳೋದು ಬೇಡ, ಮಾವಿಂಗಾರ ಹೇಳೋಣ. ಸರಿ, ಈಗ ಬೇಡ, ಮಾವಯ್ಯ ಮನೆಯಾಗಿರ್ತಾರೆ. ಆಮೇಲೆ ಕೊಸಿ ಆಚೆಗೆ ಬರಲಿ ಅವರು, ಫೋನ್ ಮಾಡಿ ಹಿಂಗೆ ಹಿಂಗೆ ಐತೆ ಅಂತ ಹೇಳಾರ ಹೇಳ್ತೀನಿ. ಅಯ್ಯೋ ದೇವ್ರೆ, ಅವ್ರಿಗೆ ಬೇರೆ ಹುಷಾರಿಲ್ಲ, ಎತ್ತಾಗ ಹೋಗಿ ಸಾಯನಪ್ಪ ಈ ಪವಿ ಮಾಡ್ಕೊಳ್ಳೋ ಕೆಲ್ಸಗಳಿಗೆ.
ಅಲ್ಲೆಲ್ಲೆಲ್ಲ ದ್ಯಾವ್ರು ಇದೆಲ್ಲ ಇದೇನಿದು ಸೂರ್ಯ ಎತ್ತಗುಟ್ಟೋ ಎತ್ತಗುಟ್ಟೋನ್ಲ ಇಷ್ಟು ಬಿರ್ನೆ ನಮ್ಮನೆ ಬಾಗ್ಲಿನಾಗೆ ಮುರಳಿ ಏನ್ಲ ಸಮಾಚಾರ? ಇದೇನು ಸತೀಶಣ್ಣ, ಏನು ಗೊತ್ತಿಲ್ಲ ನಂಗೆ ಮಾತಾಡ್ತಿದ್ದಿ? ಇದ್ಯಾಕೆ ಹಿಂಗೆ ಮಾತಾಡ್ತಾನೆ? ಏನಾರ ಇಷ್ಟೇ ಗೊತ್ತಾಗುತ್ತಾ? ಪವಿ ಇತ್ತಾಗ ಬಂದಿದ್ದು ಹೇಳ್ಬಿಟ್ಲೆ. ಇದ್ಯಾಕ್ಲಾ ಏನ್ಲಾ ಏನ್ಲಾ ಗೊತ್ತಿರ್ಬೇಕಾಗಿದ್ದು? ಬರ್ಲ ಒಳಿಕೆ ಏನು ಇಸಿ ಇಷ್ಟೊತ್ತಿಗೆ ಬಂದ್ಬಿಟ್ಟಿದ್ದಿ? ಏ ನನ್ನ ಮಗನೇ ಬಾರ್ಲ ಬರ್ಲ ಎಲ್ಲ ಬರದೇ ಇರೋನು ಇವತ್ತು ಒತ್ತಾರೆ ಬೆಳಗ್ಗೆ ಮನೆ ಬಾಗ್ಲಿಗೆ ಇಲ್ಲೇಯಾ? ಬಾ ಬಾ. ಸಾಕು ಸುಮ್ಕಿರ್ ಸತೀಶಣ್ಣ, ಕಾಣ್ದು ನಂಗೆ ನಾಟಕ ಆಡ್ಬೇಡ ಕಣ. ಏನು ಗೊತ್ತಿಲ್ವಾ ನಿನಗೆ? ನಿಮ್ಮನೆ ಜನ ಬಂದು ನಮ್ಮನೆ ಬಾಗ್ಲ ನಿಂತ್ಕೊಂಡು ಮರ್ಯಾದೆ ತೆಗಿಯೋದು ಗೊತ್ತಿರ್ತದೆ, ನಾವು ನಿಮ್ಮನೆ ಬಾಗ್ಲು ಬರೋದು ಗೊತ್ತಿರಕ್ಕಿಲ್ವೇ? ಹೇ ಹೇ ಇದೇನ್ಲ ಹಿಂಗೆ ಮಾತಾಡ್ತಿದ್ದಿ? ಯಾವ ಜನ ಬಂದಿದ್ರು ಏನು ಮರ್ಯಾದೆ ಹೋಯ್ತು? ಸರಿಯಾಗಿ ಅರ್ಥ ಆಗಂಗಿಲ್ಲ ಮುರಳಿ. ಇನ್ನೇನು ಹೇಳೋದು? ನಿಮ್ಮತ್ತೆ ನಿಮ್ಮತ್ತೆ ಅನ್ನೋ ಕತ್ತೆ ಅವನ್ ಬಂದು ನಮ್ಮನೆ ಮಾನ ಮರ್ಯಾದೆ ಎಲ್ಲ ಬೀದಿಗೆ ಹಾಕ್ಬಿಟ್ಟು ಬಂದವಳೆ, ಗೊತ್ತಿಲ್ವೇ ನಿನಗೆ? ಕಾಣ್ದು ನಂಗೆ ನಾಟಕ ಆಡಿಯೇ? ಏನ ಅತ್ತೆ ನಿಮ್ಮಂತಕ್ಕೆ ಬಂದಿದ್ಲೆ? ನಿಮ್ಮ ಕೂಟ ಜಗಳ ಆಡ್ಕೊ ಬಂದ್ಲೆ? ಯಾವಾಗ್ಲಾ? ಯಾಕೇನಾಯ್ತು? ಸಾಕು ಸಾಕು ಸತೀಶಣ್ಣ, ಸುಮ್ಕೆ ನಾಟಕ ಆಡ್ಬೇಡ. ನಿಮ್ಮ ಅತ್ತೆ ಬಂದು ನೆನೆ ದಿವಸ ನಮ್ಮ ಮನೆ ಬೀದಿನಾಗೆ ಈ ಎಲ್ಲರೂ ನೋಡಂಗೆ ಜಗಳ ಆಡಿ ಮರ್ಯಾದೆ ತೆಗೆದು ಬಂದೋಳೆ. ಈ ದಿವಸಕ್ಕೂ ನಾನು ಒಬ್ರ ಹತ್ರ ಬೆಳ್ ಮಚ್ಚಿಸ್ಕೊಳ್ದೆ ಇರೋನು ನಿನ್ನ ಮಾತು ಕೇಳ್ಕೊಂಡು ಅವಳನ್ನ ಕಟ್ಕೊಂಡಿದ್ಕೆ ಇವತ್ತು ನನ್ನ ಮರ್ಯಾದೆ ಎಲ್ಲ ಬೀದಿಲ ಹರಾಜಾಗ್ಬೇಕೆ. ನಿಮ್ಮ ಅತ್ತೆ ಅದೆಷ್ಟಕ್ಕೆ ಬತ್ಕೊಳೆ, ನಡಿ ಅವ್ರ ಮಂತಕ್ಕೆ ಹೋಗೋಣ. ಅದು ಹೆಂಗೆ ಬಂದ ಮನೆ ತಾವು ಜಗಳ ಆಡಿದ್ಲು ಅಂತ ನಿಮ್ಮ ಮಾವ ಇನ್ನೇ ಕೇಳೋಣ, ಇದೇ ಆ ಜಮೀನ್ದಾರ್ ಮಂತೇನ ಅಂತವ. ಒಂದು ನಿಮಿಷ ಒಂದು ನಿಮಿಷ ಇರ್ಲಾ, ಯಾಕ್ಲ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡು? ಅತ್ತೆ ನೀನು ನಿಮ್ಮ ಮಂತಕ್ಕೆ ಬಂದು ಯಾಕ್ಲ ಜಗಳ ಆಡಿದ್ಲು, ಏನಾಯ್ತಲ್ಲ ಅಂತದ್ದು? ನನಗೆ ಏನು ವಿಷಯ ಗೊತ್ತಿಲ್ವಲ್ಲೋ? ನೋಡಿ ಸತೀಶಣ್ಣ, ಸುಮ್ಕೆ ಸುತ್ತಿ ಬಳಸಿ ಮಾತಾಡಬೇಡ. ನಾನು ಬೇರೆಯವ್ರಾಗಿರೇ ಬೇರೆ ಮಾತಾಡ್ತಿದ್ದೆ, ನಿನ್ನ ಹತ್ರ ನನಗೊಂದು ಗೌರವ ಅದೇ, ಅದಕ್ಕೆ ಇಷ್ಟು ಸಮಾಧಾನವಾಗಿ ಮಾತಾಡ್ತೇವೆ ನೀ. ಅದಕ್ಕೆ ಇಲ್ಲಿಗೆ ಫಸ್ಟ್ ಬಂದಿದ್ದು. ನಾನು ನಿಮ್ಮ ಮಾವನ ಮನೆಗೆ ಹೋಗಿ ಬರ್ತಿದ್ದೆ, ಅವ್ನು ಯಾವನ್ ಕಿಸಾರ ಬಂದಿದ್ರು ನಾನು ಸುಮ್ಕೆ ಇದ್ದವನಲ್ಲ. ಅಲ್ಲ, ನಾವು ಪವಿ ಹಂಗೆಲ್ಲ ಮಾಡಿದ್ಲಲ್ಲ, ಅವಳು ನಮ್ಮ ಮನೆಗೆ ಬಾಕ್ಲು ಕರ್ಕೊಂಡು ಹೋಗ್ಲಿಲ್ವೇ? ನಾನು ತಾನೇ ಹುಡ್ಕಿಸ್ ಕರ್ಕೊಂಡು ಹೋದವನವರಪ್ಪ ಅವ್ರ ಅಣ್ಣ ಬಂದಿದ್ರೆ ಕರ್ಕೊಂಡೋಗಿ ಅವಳನ್ನೇ ಅವ್ರ ಮನೆ ಬಾಕ್ಲಿಗೆ ವಾಪಸ್ ಕಳ್ಸಿದ್ನೆ. ಹೆಂಗ ನಮ್ಮ ಮನೆಗೆ ಏನದು ಅದ್ರಲ್ಲಿ ನೋಡ್ಕೊತಾ ಇರ್ಲಿಲ್ವೇ? ಅಂಥದ್ರ ಮ್ಯಾಕೆ ತಿರ್ಗಾ ನಮ್ಮ ಮನೆ ಬಾಕ್ಲಿಗೆ ಬಂದು ನಿಮ್ಮ ಅತ್ತಮ್ಮ ಜಗಳ ಆಡ್ತಾಳಾ? ಅಲ್ಲ ಕಣೋ, ಅತ್ತೆ ಅದ್ಯಾಕೆ ಬಂದು ಜಗಳ ಆಡಿದ್ಲಂತೆ ಅವಳಿಗೆ ಬಂದಿತ್ತು ಕೇಳು. ನೀನಿರ್ಲಿಲ್ಲ ಮನೆಗೆ, ಯಾರು ಕೂಡ ಜಗಳ ಆಡೋಲ್ಲ? ಇನ್ನೇನು ನಮ್ಮವ್ವ ಅವಳಲ್ಲ, ಅವಳು ಕೂಡ ಜಗಳ ಆಡ್ಬಿಟ್ಟು ಬಂದವಳೆ. ಹಂಗೆ ಮಾಡಿರಿ ನನ್ನ ಮಗಳನ್ನ ಹಿಂಗೆ ಬಾಳಿಸ್ತಿದ್ದೀರಿ, ನಿಮ್ಗೆ ಸರಿಯಾಗಿ ಮಾಡಿಸ್ತೀನಿ, ಪಂಚಾಯತಿ ಕರ್ಕೊಬತ್ತೀನಿ ಅಂತಲ್ಲ. ಅದ್ಯಾವ ಪಂಚಾಯತಿ ಕರ್ಕೊಬತ್ತಾಳೆ? ನಾನೇ ನಿಮ್ಮೂರಿಗೆ ಬಂದೀವಿ, ಕರ್ಸೂನು. ಒಂದು ನಿಮಿಷ ಒಂದು ನಿಮಿಷ ತಾಳ್ಮೆ ತಂದ್ಕೊಳ್ಳ. ನೀನು ನಮ್ಮ ಅತ್ತೆ ಮಾತಿಗೆಲ್ಲ ಯಾಕೆ ಇಷ್ಟು ತಲೆಕೆಸ್ಕೊಂಡಿದ್ದಿ? ನಮ್ಮ ಮಾವ ಮಾತಾಡೋದನ್ನ ಅದೇ ಹೇಳು, ಅದನ್ನ ಬಿಟ್ಟು ಅವಮ್ಮ ಏನೋ ಬಾಯಿ ಬಂದಂಗೆ ಉಳ್ಕೊತಾಳೆ ಅಂತ ಅವಮ್ಮನ ಮಾತು ತಲೆ ಕೆಸ್ಕೊಂಡಿದ್ದಲ್ಲ, ನಿಮ್ಗೆ ಗೊತ್ತಿಲ್ವಲ್ಲ ನಮ್ಮ ಅತ್ತೆ ಬುದ್ಧಿ? ಈಗ ನೀವು ಪವಿನ ಸಂದಾಕ್ ನೋಡ್ಕೋತಿಲ್ಲ ಅಂತ ನಮ್ಮ ಅತ್ತೆಗೆ ಯಾರು ಹೇಳ್ದವರು? ನೀನೇನು ಸಂದಾಕ್ ನೋಡ್ಕೋತಿಲ್ವಲ್ಲ? ಸಂದಾಕಿ ನೋಡ್ಕೊಳ್ಳೋದು ಬಿಡೋದು ನಮ್ಗೆ ಬಿಟ್ಟಿದ್ದು, ನಾವು ನೋಡ್ಕೊಳಂಗೆ ನೋಡ್ಕೊತಿದ್ದೀವಿ. ಇಷ್ಟೇ ಅಲ್ದೇರ ಅವ್ರ ಮಗಳ ಅವ್ರ ಮನೆ ಕರ್ಕೊಂಡು ಹೋಗ್ಲಿ ಅಂತದ್ರ ಮ್ಯಾಕೆ ತಿರ್ಗಾ ನಮ್ಮ ಮನೆಗೆ ಬಂದು ಮರ್ಯಾದೆ ತೆಗಿಯಕ್ಕೆ ಬಂದರೆ ಸುಮ್ಕೆ ಬಿಡ್ತೇವಾ? ಹ್ಞೂ.
ಬಾ, ಈಗಲೇ ಅವ್ರ ಮಂತಕ್ಕೆ ಹೋಗೋಣ ಬಾ. ಅದಕ್ಕೆ ನಿನ್ನನ್ನು ಕರ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಸಮಾಧಾನ ಸಮಾಧಾನ ಮಾಡ್ಕೊಳ್ಳ, ಯಾಕೆ ಕಿರ್ಚಾಡಿ? ಈಗ ನೀನು ಅವ್ರ ಮಂತಕ್ಕೆ ಹೋಗ ಮಾತಾಡೋದು ಸಂದಾಗಿರಕ್ಕಿಲ್ಲ. ಮಾವಯ್ಯನ ಇಲ್ಲಿಗೆ ಕರ್ಸೇನೋ, ನೀನು ಇಲ್ಲೇ ಇರು, ಸುಮ್ಕೆ ಇರೋ ನಿಮಿಷ. ಮುಳ್ಳಿ ಮುಳ್ಳಿ, ಇದ್ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡು ಇಲ್ಲಿ ನಿಂತ್ಕೊಂಡು ಹಿಂಗೆ ಕೂಗಾಡಿರಿ? ಬನ್ನಿ ಒಳಿಕೆ, ಅದೇನೇ ಇದ್ರು ಕೂತ್ ಮಾತಾಡ್ಕೊಳ್ಳಿವ್ರಂತೆ ಬರ್ರಿ. ಇಲ್ಲ ಸಸಿಯಕ್ಕ, ಈ ಇವರು ಅತ್ತೆ ಮನೆಯವ್ರು ಅವರಲ್ಲ, ಅವ್ರು ಮಾಡೋ ಕೆಲಸಕ್ಕೆ ನಮಗೆ ಸಮಾಧಾನ ಇಲ್ಲಿ ನೆಮ್ಮದಿಯಲ್ಲಿ ಇರ್ತದೆ ಹೇಳ್ರಿ. ಹಿಂಗೆ ಕೂತ್ ಮಾತಾಡೋದು ಎಲ್ಲಿಂದ ಬಂತು? ಎಂಥ ಕೆಲಸ ಮಾಡೋರು ಗೊತ್ತೇ? ಅರ್ಥ ಆಯಿತು, ನೀವೆಲ್ಲ ಹೇಳಿದ್ ಕೇಳಿಸ್ಕೊಂಡೆ. ಸಿಟ್ಟು ಮಾಡ್ಕೊಳಕ್ಕೇನು ಹಾಕಿಲ್ಲ, ಬರ್ರಿ ಕುತ್ಕೊಂಡು ಮಾತಾಡಿವ್ರಂತೆ. ಮಾವ ಇನ್ನು ಇಲ್ಲಿಗೆ ಕರ್ಸರಾಯ್ತು ಬರ್ರಿ. ಹೂ ಕಣ್ಲ, ನಾವೇನು ಕಿತ್ತಾಡೋಕ್ಕೆ ಬೇರೆಯವ್ರು ಕೆಟ್ಟೋದ್ವೇನಲ್ಲ? ಒಂದೇ ಮನೆಯವರಾಗಿ ಕಿತ್ತಾಡ್ಕೊಂಡ್ರೆ ಮರ್ಯಾದೆ ಬರ್ತದೆ ಅಲ್ಲ? ಏನೋ ಒಂದು ಮಾತು ಹೆಚ್ಚು ಕಡಿಮೆ ಬರ್ತದೆ. ಸುಮ್ಕೆ ಇಲ್ಲ ಬರಲ್ಲ. ನನ್ನ ಮಾತಿನ ಮೇಲೆ ಮರ್ಯಾದೆ ಇದ್ರೆ ಸುಮ್ಕೆ ಬಾ ಮುರಳಿ. ಇವಾಗ ಫಸ್ಟ್ ನಾನು ಬರ್ತೀನೋ ಬರ್ತೀನೋ, ನಿಮ್ಮ ಮಾವಿನ ಕರ್ಸಿಲ್ಗೆ. ಅಯ್ಯ, ನಮ್ಮವನು ಅವನೆಯ, ನಿಮ್ಮವನು ಅವನೆಯ, ಬರಲ್ಲ ಬರ್ತಾನೆ. ಏನ್ರೆ ನನ್ನ ಮಗ ಕಿತ್ತಾಡ್ಕೊ ಬಂದಿರೋ ನೋಡ್ರಿ, ಏನು ತಿಂದಿರಕ್ಕಿಲ್ಲ. ಬಿರ್ನ ಎರಡು ರೊಟ್ಟಿ ಹಾಕಿ ತಟ್ಟೆಗೆ ಹಾಕಿಕೊಡು. ಹ್ಞೂ ಸರಿ ಆಯ್ಕೊಟ್ಟೇನು. ಹಂಗೆ ಮೂರು ಗ್ಲಾಸ್ ಟೀಗಿಕ್ಕು, ನಾನು ಮಾವಿನ ಫೋನ್ ಮಾಡ್ಬಿಟ್ಟು ಬರ್ತೀನಿ. ಬರಲ್ಲ, ಈಗಲೇ ನಿಮ್ಮ ಮಾವನ ಕರ್ಸ್ತೀನಿ ನಡೀಲ. ಅಯ್ಯೋ, ನೀವೇ ನೀವು ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದೀರಲ್ಲ, ನೀವು ಇಷ್ಟು ಸಿಟ್ಟು ಮಾಡ್ಕೊಂಡಿದ್ದು ನಾವು ನೋಡೇ ಇರಲಿಲ್ಲ. ಬನ್ನಿ ಮುರಳಿ. ಇನ್ನೇನಕ್ಕ ಮಾಡೋಣ ಅಂತೀರಾ? ಮನೆ ಬಾಗ್ಲಿಗೆ ಬಂದು ಅವಮ್ಮ ಹೆಂಗೆ ಮರ್ಯಾದೆ ತೆಗ್ದೋಗೋಳೆ ನಮ್ಮವ್ವ ಅಂತುವೆ ಕಣ್ಣೀರು ಹಾಕಿದ್ಲು. ಈ ಪವಿಯಿಂದಾಗಿ ನಾವು ಅನುಭವಿಸ್ತಾ ಇರೋದು ಅಷ್ಟಿಷ್ಟಲ್ಲ. ಅದಕ್ಕೆ ಬೆಳಿಗ್ಗೆನೆ ಎದ್ದೋನು ಎತ್ತಾಗ ಹೋಗ್ದಿರ ಇಲ್ಲಿಗೆ ಬಂದೀವ್ನಿ. ಫಸ್ಟ್ ನಿಮ್ಮ ಹತ್ರ ಮಾತಾಡೋಣ, ಆಮೇಲೆ ಅಲ್ಲಿಗೆ ಹೋಗೋಣ ಅಂತ. ನನಗೂ ಸಾಕಾಗೋದಿದೆಲ್ಲ. ಏನಾಗಕ್ಕಿಲ್ಲ ಕಣ್, ಬನ್ನಿ. ಅಂದಂಗೆ ನೀವೇ ಪವಿ ಸಂದಕ್ಕೆ ಇದ್ರಿ ಅಲ್ವೇ? ಮತ್ತೆ ಅವರವ್ವ ಬಂದು ಯಾಕೆ ಹಂಗಂತ ಅಂದರು? ಅವಳು ಕೊಟ್ಟೆ ಸಂದಾಕ್ ಬೇರೆ ಇರ್ತಾರೆ ಸಂದಾಕಿ. ಏನು ಮುರಳಿ? ಏನೂ ಇಲ್ಲ ಸಸಿಯಕ್ಕ, ನಾನು ಆಮೇಕೆಲ್ಲ ಮಾತಾಡ್ತೀನಿ ಬಿಡಿ.